ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಲಾವಣ್ಯಳ ಮನೆಯಿಂದ ಹೊರಟು ಬಂದ ಸಾಮ್ರಾಟ್ ನೇರ ಚೇತನ್ ಇದ್ದಲ್ಲಿಗೆ ಬಂದಿದ್ದ. ಈಗ ಚೇತನ್ ಮನಸ್ಥಿತಿ ಮೊದಲಿಗಿಂತ ಸ್ವಲ್ಪ ಸುಧಾರಣೆ ಕಂಡಿತ್ತು. ಅವನಿಗೆ ಅವನ ಗುರಿಯನ್ನು ನೆನಪಿಸಿ, ಜೊತೆಗೆ ಡಾಕ್ಟರ್ ಆಗಿ ಅವನ ಅಪ್ಪ ಅಮ್ಮನ ಆಸೆ ಕನಸನ್ನು ನನಸು ಮಾಡುವುದರ ಕಡೆ ಗಮನ ಕೊಡಬೇಕು. ಮುಗಿದು ಹೋಗಿರುವುದರ ಬಗ್ಗೆ ಚಿಂತಿಸಿ ಏನೂ ಪ್ರಯೋಜನವಿಲ್ಲ ಎಂದು ಅವನಿಗೆ ತಿಳಿ ಹೇಳಿ, ಪೂರ್ತಿಯಾಗಿ ಅಲ್ಲದಿದ್ದರೂ ಅಲ್ಪ ಸ್ವಲ್ಪ ಅವಳ ಯೋಚನೆ ಬಿಟ್ಟು ಯಾಂತ್ರಿಕವಾಗಿ ತನ್ನ ಕೆಲಸದ ಕಡೆ ಗಮನ ಕೊಟ್ಟು ಅವನನ್ನು ಬದಲಾಯಿಸುವಲ್ಲಿ ಯಶಸ್ವಿಯಾಗಿದ್ದ ಸಾಮ್ರಾಟ್. ಅವಳನ್ನು ಮರೆತು ನಿನ್ನ ಜೀವನದ ಕಡೆ ಗಮನ ಕೊಡು ಎಂದು ಹೇಳಿದಷ್ಟು ಸುಲಭದ ಮಾತಾಗಿರಲಿಲ್ಲ ಪ್ರೀತಿಸಿದ ಹುಡುಗಿಯನ್ನು ಮರೆಯುವುದು. ಮನಸ್ಸಿನಲ್ಲಿ ಅಗಾಧ ನೋವು ಇದ್ದರೂ ತನ್ನ ಅಪ್ಪ ಅಮ್ಮನಿಗೋಸ್ಕರ ತಕ್ಕ ಮಟ್ಟಿಗೆ ಬದಲಾಗಿದ್ದ. ಅದು ಮಧ್ಯಾಹ್ನದ ವೇಳೆಯಾಗಿದ್ದರಿಂದ ಚೇತನ್ ಅವರ ಅಪ್ಪ ಅಮ್ಮನ ಜೊತೆ ಊಟಕ್ಕೆ ಕುಳಿತಿದ್ದ. ಶಾಸ್ತ್ರಕ್ಕೆ ಎಂದು ಸ್ವಲ್ಪ ಊಟ ಮಾಡಿ ಎದ್ದಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಾಮ್ರಾಟ್ನನ್ನು ನೋಡಿ, ಬಾ ಸಾಮ್ರಾಟ್, ಊಟ ಮಾಡು ಎಂದು ಕರೆದರು ಚೇತನ್ ಅಮ್ಮ. ಇಲ್ಲ ಆಂಟಿ ಬೇಡ, ನನ್ನದು ಊಟ ಆಯಿತು ಎಂದು ಸುಳ್ಳು ಹೇಳಿದವನಿಗೆ ಮೊದಲು ಚೇತನ್ ಜೊತೆ ಮಾತನಾಡಬೇಕಿತ್ತು. ನಂತರ ಚೇತನನ್ನು ಕರೆದುಕೊಂಡು ಅವನ ರೂಮಿಗೆ ಬಂದವನು ಸೂರ್ಯನ ಬಗ್ಗೆ ಎಲ್ಲವನ್ನೂ ಹೇಳಿ ಈಗಿನ ಲಾವಣ್ಯಳ ಮನಸ್ಥಿತಿ ಬಗ್ಗೆಯೂ ಸಂಪೂರ್ಣವಾಗಿ ವಿವರಿಸಿದನು ಸಾಮ್ರಾಟ್. ಅವನ ಮಾತು ಕೇಳಿದ ಚೇತನ್ಗೆ ಶಾಕ್ ಆಗಿತ್ತು. ಅವನು ಅದೇ ಶಾಕ್ನಲ್ಲಿ, ಏನೋ ಹೇಳ್ತಿದ್ದೀಯಾ ನೀನು, ಲಾವಣ್ಯ ಸೂರ್ಯನ ಬಿಟ್ಟು ಹೋಗ್ತಾ ಇದ್ದಾಳಾ ಎಂದು ಕೇಳಿದ ಚೇತನ್ ಮಾತಿಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿದವನು, ಲಾವಣ್ಯಳ ಮಾತು ಕೇಳಿದರೆ ಅವಳು ಮತ್ತೆ ಸೂರ್ಯನ ಒಪ್ಪಿಕೊಳ್ಳಲ್ಲ ಅಂತ ಕ್ಲಿಯರ್ ಆಗಿ ಅರ್ಥ ಆಯಿತು. ಅವಳು ನಾವು ಮುಂಚೆ ನೋಡಿದ ಇನ್ನೋಸೆಂಟ್ ಲಾವಣ್ಯ ಆಗಿಲ್ಲ, ಈಗ ಪೂರ್ತಿಯಾಗಿ ಬದಲಾಗಿದ್ದಾಳೆ. ದುಡ್ಡಿನ ಮದ ಏರಿರುವವಳಿಗೆ ನಿಜವಾದ ಪ್ರೀತಿಯ ಬೆಲೆ ಗೊತ್ತಾಗುತ್ತಿಲ್ಲ. ಜೊತೆಗೆ ಸೂರ್ಯನ ತ್ಯಾಗಕ್ಕೆ ಅವಳ ಬಳಿ ಯಾವ ಮಹತ್ವವೂ ಇಲ್ಲ. ಅವನ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವ ಹಾಗೆ ಮಾತನಾಡುತ್ತಿರುವವಳಿಗೆ ಸೂರ್ಯನನ್ನು ಪಡೆಯುವ ಯೋಗ್ಯತೆ ಇಲ್ಲ. ಆದರೆ ಇದನ್ನು ಹೇಗೆ ಸೂರ್ಯನಿಗೆ ಹೇಳಿ ಅರ್ಥ ಮಾಡಿಸುವುದು ಅಂತ ತೋಚುತ್ತಿಲ್ಲ ಕಣೋ. ನಾನು ಬೇರೆ ನಿಮ್ಮಿಬ್ಬರನ್ನು ಒಂದು ಮಾಡ್ತೀನಿ ಅಂತ ಮಾತು ಕೊಟ್ಟು ಬಂದಿದ್ದೀನಿ. ಈಗ ನನ್ನನ್ನೇ ನಂಬಿಕೊಂಡು ನಾನು ಬರೋದನ್ನೇ ಕಾಯ್ಕೊಂಡು ಇರ್ತಾನೆ. ಈಗ ಹೋಗಿ ನಿನ್ನ ಹೆಂಡತಿಗೆ ನಿನ್ನ ಬಗ್ಗೆ ಈ ರೀತಿಯ ಒಪಿನಿಯನ್ ಇದೆ ಅಂತ ಹೇಳಿದರೆ ಅವನು ತಡ್ಕೋತಾನೇನೋ? ಖಂಡಿತವಾಗಿಯೂ ಇಲ್ಲ. ಅವನನ್ನು ಹೇಗೆ ಕನ್ವಿನ್ಸ್ ಮಾಡುವುದು ಅನ್ನೋದೇ ಗೊತ್ತಾಗುತ್ತಿಲ್ಲ ನನಗೆ ಎಂದು ತನ್ನ ಟೆನ್ಷನ್ನನ್ನು ಚೇತನ್ ಮುಂದೆ ಹೇಳಿಕೊಂಡನು ಸಾಮ್ರಾಟ್. ಎಲ್ಲ ವಿಷಯವನ್ನೂ ಕೇಳಿದ ಚೇತನ್ 2 ನಿಮಿಷ ಮೌನವಾಗಿ ಕುಳಿತನು. ಕೆಲವು ದಿನಗಳ ಪ್ರೀತಿಯನ್ನು ಕಳೆದುಕೊಂಡು ತಾನು ಇಷ್ಟೊಂದು ಅಪ್ಸೆಟ್ ಆಗಿರುವಾಗ ಇನ್ನು ವರ್ಷಗಳ ಪ್ರೀತಿಯವನದ್ದು. ಜೊತೆಗೆ ಅವನ ಪ್ರೀತಿಯ ಆಳ ಎಷ್ಟು ಎನ್ನುವುದು ಈ 3 ವರ್ಷದಲ್ಲಿ ಚೆನ್ನಾಗಿ ಬಲ್ಲೆ. ಹೀಗಿರುವಾಗ ಇನ್ನು ತನ್ನ ಗುಬ್ಬಿ ತನಗೆ ಸಿಗುವುದಿಲ್ಲ ಎನ್ನುವುದು ಗೊತ್ತಾದರೆ ಆ ನೋವನ್ನು ಭರಿಸುವ ಶಕ್ತಿ ಅವನಿಗಿದೆಯಾ? ನಾನು ನನ್ನ ಅಪ್ಪ ಅಮ್ಮನಿಗೋಸ್ಕರ ಆದಷ್ಟು ನನ್ನ ನೋವನ್ನು ಮರೆಮಾಚಲು ಪ್ರಯತ್ನ ಪಡುತ್ತಿದ್ದೀನಿ. ಆದರೆ ಅವನಿಗೆ ಅವನ ಗುಬ್ಬಿಯ ಹೊರತಾಗಿ ಮತ್ಯಾರಿದ್ದಾರೆ? ತನಗಾಗಿ ಯಾರೂ ಇಲ್ಲ, ಇನ್ನು ನಾನು ಯಾರಿಗೋಸ್ಕರ ಬದುಕಬೇಕು ಎನ್ನುವ ಕೆಟ್ಟ ನಿರ್ಧಾರಕ್ಕೆ ಬಂದರೆ ಏನು ಮಾಡುವುದು ಎಂದು ಯೋಚಿಸಿದ ಚೇತನ್ಗೆ ಆ ಯೋಚನೆ ಭಯ ಹುಟ್ಟಿಸುತ್ತಿತ್ತು. ನಂತರ ತಾನು ಕುಳಿತ ಜಾಗದಿಂದ ಎದ್ದು ನಿಂತವನು, ಈ ಟೈಮಲ್ಲಿ ಅವನನ್ನು ಒಬ್ಬನೇ ಬಿಡುವುದು ಅಷ್ಟು ಸರಿ ಅಲ್ಲ. ಒಂದು ವೇಳೆ ಯಾರಿಂದಲಾದರೂ ಈ ವಿಷಯ ಸೂರ್ಯನ ಕಿವಿಗೆ ಬಿದ್ದರೆ ಅನಾಹುತವಾಗುತ್ತದೆ. ನಾನು ಒಬ್ಬಂಟಿ, ತನಗಾಗಿ ಯಾರೂ ಇಲ್ಲ ಎನ್ನುವ ಯೋಚನೆ ಅವನಲ್ಲಿ ಮೂಡಬಾರದು. ಮನುಷ್ಯನ ಮನಸ್ಸು ಸರಿಯಿಲ್ಲದಿದ್ದಾಗ ಯಾವ ಕೆಟ್ಟ ನಿರ್ಧಾರಗಳನ್ನು ಮಾಡಲು ಹಿಂದು ಮುಂದು ಯೋಚಿಸುವುದಿಲ್ಲ. ಈ ಸಮಯದಲ್ಲಿ ಅವನ ಗೆಳೆಯರಾದ ನಾವು ಅವನ ಜೊತೆ ಇದ್ದು ಅವನಿಗೆ ಧೈರ್ಯ ಹೇಳಬೇಕು. ಬಾ, ಬೇಗ ಹೋಗೋಣ ಎಂದು ಸಾಮ್ರಾಟನ್ನು ಜೊತೆಯಲ್ಲಿ ಕರೆದುಕೊಂಡು ಹೊರಡಲು ಮುಂದಾದನು. ತನ್ನ ಪರಿಸ್ಥಿತಿಯೇ ಹೀಗಿರುವಾಗ ತನ್ನ ಗೆಳೆಯನ ಬಗ್ಗೆ ಯೋಚಿಸುತ್ತಿರುವ ಚೇತನ್ಗೆ ಏನು ತಾನೇ ಹೇಳಲು ಸಾಧ್ಯ? ಇನ್ನು ತಾನು ಅಷ್ಟು ಪ್ರೀತಿಸುವ ಕುಟುಂಬವನ್ನು ಬಿಟ್ಟು ಬಂದು ಎಲ್ಲ ಇದ್ದು ಯಾರೂ ಇಲ್ಲದ ತಬ್ಬಲಿಯಾಗಿ ಬದುಕುತ್ತಿರುವ ಸಾಮ್ರಾಟ್ ತನ್ನ ಪ್ರಾಬ್ಲಮ್ಸ್ನ ಪಕ್ಕಕ್ಕೆ ಇಟ್ಟು ಇಬ್ಬರು ಗೆಳೆಯರ ಜೀವನವನ್ನು ಸರಿ ಮಾಡಲು ಪರದಾಡುತ್ತಿದ್ದಾನೆ. ಮತ್ತೊಂದು ಕಡೆ ಸೂರ್ಯ ನಂಬಿದವರ ಕೈಬಿಡದೆ ತನ್ನ ಬಳಿ ಏನೂ ಇಲ್ಲ ಎಂದಾದರೂ ಇರುವುದರಲ್ಲೇ ಹಂಚಿ ತಿನ್ನಬೇಕು ಎಂದು ಬಯಸುವವನು. ಇಡಿಯಷ್ಟು ಪ್ರೀತಿ ತೋರಿದವರಿಗೆ ಬೆಟ್ಟದಷ್ಟು ಪ್ರೀತಿಯನ್ನೇ ವಾಪಸ್ ಕೊಡುವ ಚಿನ್ನದಂತಹ ಹುಡುಗ. ಸಾಮ್ರಾಟ್ ಕಷ್ಟದಲ್ಲಿ ಇದ್ದಾನೆ ಎಂದು ಗೊತ್ತಾದ ಕೂಡಲೇ ನಿನ್ನ ಜೊತೆ ನಾವಿದ್ದೀವಿ ಎಂದು ಧೈರ್ಯ ಹೇಳಿ ಅವನಿಗೊಂದು ನೆಲೆ ಮಾಡಿಕೊಟ್ಟವನು ಅವನು. ಮೂವರ ಸ್ನೇಹದಲ್ಲೂ ಯಾವುದೇ ಸ್ವಾರ್ಥವಿರಲಿಲ್ಲ. ತನಗಿಂತ ಮತ್ತೊಬ್ಬರು ಚೆನ್ನಾಗಿ ಬೆಳೆಯುತ್ತಿದ್ದಾರೆ ಎನ್ನುವ ಅಸೂಯೆ ಇಲ್ಲದ, ತನ್ನ ಜೊತೆ ತನ್ನ ಗೆಳೆಯರು ಚೆನ್ನಾಗಿ ಇರಬೇಕು ಎಂದು ಬಯಸುವ ಗುಣ ಇರುವವರು. ಒಬ್ಬರ ಖುಷಿಯನ್ನು ಮತ್ತೊಬ್ಬರು ಸಂಭ್ರಮ ಪಡುವವರು, ಬಿದ್ದಾಗ ಎದ್ದು ನಿಲ್ಲಿಸಿ ಹೆಗಲು ಕೊಡುವವರು, ಒಬ್ಬರ ಕಷ್ಟಕ್ಕೆ ಮತ್ತೊಬ್ಬರು ನೆರವಾಗುವ ಈ ಗೆಳೆತನವನ್ನು ಪದಗಳಲ್ಲಿ ವರ್ಣಿಸುವುದು ಒಂದೇ, ಇಡೀ ಸಮುದ್ರವನ್ನು ಬೊಗಸೆಯಲ್ಲಿ ಹಿಡಿಯುತ್ತೇನೆ ಎನ್ನುವುದು ಒಂದೇ. ಸಾಮ್ರಾಟ್ ಹಾಗೂ ಚೇತನ್ ಇಬ್ಬರೂ ಅಲ್ಲಿಂದ ಹೊರಟು ಸೂರ್ಯನ ಮನೆ ಕಡೆ ಪ್ರಯಾಣ ಬೆಳೆಸಿದರು. ಕಾರಿನಲ್ಲಿ ಕುಳಿತು ವಿಂಡೋದಿಂದ ಹೊರಗೆ ನೋಡುತ್ತಿದ್ದ ಸಾಮ್ರಾಟ್ಗೆ ರೋಡಿನಲ್ಲಿ ನಡೆದುಕೊಂಡು ಬರುತ್ತಿದ್ದ ಸೂರ್ಯ ಕಣ್ಣಿಗೆ ಬಿದ್ದಿದ್ದ. ಇವನೇನು ಮಾಡುತ್ತಿದ್ದಾನೆ ಇಲ್ಲಿ ಎಂದುಕೊಂಡವನು, ಚೇತನ್, ಸ್ಟಾಪ್ the car ಎಂದು ಡ್ರೈವ್ ಮಾಡುತ್ತಿದ್ದ ಚೇತನ್ಗೆ ಹೇಳಿದನು. ಯಾಕೆ, ಏನಾಯ್ತು ಎಂದು ಕೇಳುತ್ತಲೇ ಕಾರನ್ನು ಸೈಡ್ಗೆ ನಿಲ್ಲಿಸಿದನು. ತನ್ನ ಎದುರಿಗೆ ಇರುವ ರಸ್ತೆಯನ್ನು ತೋರಿ.
ಅಲ್ನೋಡು ಸೂರ್ಯ ಎಂದು ತೋರಿಸಿದನು. ಅವನು ತೋರಿಸಿದ ಕಡೆ ನೋಡಿದ ಚೇತನ್ಗೆ ಸೂರ್ಯ ಯಾವುದೋ ಬಟ್ಟೆ ಅಂಗಡಿಯ ಒಳಗೆ ಹೋಗಿದ್ದು ಕಾಣಿಸಿದ ಕೂಡಲೇ ಇಬ್ಬರು ಮುಖ ಮುಖ ನೋಡಿಕೊಂಡರು. ಈ ಟೈಮ್ನಲ್ಲಿ ಬಟ್ಟೆ ಅಂಗಡಿಗೆ ಯಾಕೆ ಹೋಗುತ್ತಿದ್ದಾನೆ ಎನ್ನುವ ಹಾಗೆ. ಇಬ್ಬರು ಕಾರಿನಿಂದ ಕೆಳಗಿಳಿದು ರೋಡ್ ದಾಟಿ ಅವನು ಇರುವಲ್ಲಿಗೆ ಬಂದರು. ಅಷ್ಟರಲ್ಲಿ ಸೂರ್ಯ ಸಹ ತನಗೆ ಬೇಕಾದ್ದನ್ನು ತೆಗೆದುಕೊಂಡು ಅಂಗಡಿಯಿಂದ ಹೊರಗೆ ಬಂದವನಿಗೆ ಅಲ್ಲಿ ಸಾಮ್ರಾಟ್ ಹಾಗೂ ಚೇತನ್ ನಿಂತಿರುವುದು ಕಾಣಿಸಿ, ಈಗಷ್ಟೇ ನಿಮ್ಮಿಬ್ಬರಿಗೂ ಕಾಲ್ ಮಾಡಿ ಬರೋದಕ್ಕೆ ಹೇಳಬೇಕು ಅಂದುಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಬಂದು ಬಿಟ್ಟಿರಿ ನೋಡಿ ಎಂದು ನಗುತ್ತಾ ಹೇಳಿದವನು ನಂತರ, ಸರಿ ಬನ್ನಿ, ಮಧ್ಯಾಹ್ನ ಆಗಿದೆ, ಇನ್ನೂ ನಾನು ಊಟ ಮಾಡಿಲ್ಲ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಬರೋಣ ಎಂದು ಏನೂ ಆಗಿಯೇ ಇಲ್ಲ ಎನ್ನುವ ಹಾಗೆ ಹೇಳುತ್ತಿದ್ದ ಸೂರ್ಯನನ್ನೇ ಸೋಜಿಗದಂತೆ ನೋಡುತ್ತಿದ್ದರು ಸಾಮ್ರಾಟ್ ಹಾಗೂ ಚೇತನ್. ಇಬ್ಬರೂ ತನ್ನನ್ನು ಹಾಗೆ ನೋಡುತ್ತಿರುವುದನ್ನು ನೋಡಿದ ಸೂರ್ಯ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಹೊಟ್ಟೆ ಹಸಿತಿದೆ, ಊಟ ಮಾಡೋಕೆ ಹೋಗೋಣ ಬನ್ನಿ ಅಂದೆ ಎಂದವನು ಇಬ್ಬರ ಕೈ ಹಿಡಿದುಕೊಂಡು ಪಕ್ಕದಲ್ಲೇ ಇದ್ದ ಒಂದು ಹೋಟೆಲ್ಗೆ ಬಂದನು. ಚೇತನ್ ತನ್ನದು ಊಟ ಆಯಿತು ಎಂದು ಹೇಳಿದ್ದರಿಂದ ಅವನಿಗೊಂದು ಜ್ಯೂಸ್ ಆರ್ಡರ್ ಮಾಡಿ ತನಗೂ ಹಾಗೂ ಸಾಮ್ರಾಟ್ಗೂ ಊಟ ಆರ್ಡರ್ ಮಾಡಿದನು. ಕೊನೆಯ ಬಾರಿ ಎಂಬಂತೆ ತನ್ನ ಗೆಳೆಯರ ಜೊತೆ ಕೂತು ಊಟ ಮಾಡಿದನು ಸೂರ್ಯ. ಸ್ವಲ್ಪ ಸಮಯದ ಬಳಿಕ ಊಟ ಮುಗಿಸಿದ ಮೇಲೆ ಎದ್ದವನು ತಾನೇ ಬಿಲ್ ಪೇ ಮಾಡಿ ಹೊರಗೆ ಬಂದನು. ನಂತರ ಸಾಮ್ರಾಟ್ ಕಡೆ ತಿರುಗಿ, ಸಾಮ್ರಾಟ್, ಹೋದ ಕೆಲಸ ಏನಾಯಿತು? ತನಗೆ ಗೊತ್ತಿದ್ದರೂ ಗೊತ್ತಿಲ್ಲದ ರೀತಿ ಬೇಕೆಂದೇ ಕೇಳಿದ. ಅವನು ಲಾವಣ್ಯಳ ವಿಷಯದ ಬಗ್ಗೆ ಕೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಂಡ ಸಾಮ್ರಾಟ್ ಚೇತನ್ ಕಡೆ ಒಮ್ಮೆ ತಿರುಗಿ ನೋಡಿದನು. ಅವನು ಹೇಳಬೇಡ ಎನ್ನುವ ಹಾಗೆ ತಲೆಯಾಡಿಸಿದಾಗ, ಅದು ಸೂರ್ಯ ಎಲ್ಲ ವಿಷಯವನ್ನು ಕೇಳಿದ ಮೇಲೆ ಅವನನ್ನು ಅರ್ಥ ಮಾಡಿಕೊಳ್ಳದೆ ಅವನ ಮನಸ್ಸಿಗೆ ನೋವು ಮಾಡಿ ತಪ್ಪು ಮಾಡಿಬಿಟ್ಟೆ ಅಂತ ಬೇಜಾರು ಮಾಡಿಕೊಳ್ಳುತ್ತಿದ್ದಳು ಕಣೋ. ಅದಕ್ಕೆ ಒಂದು ವಾರ ಬಿಟ್ಟು ಅವನ ಹತ್ತಿರ ಕ್ಷಮೆ ಕೇಳು, ಅಷ್ಟರಲ್ಲಿ ಅವನ ಮನಸ್ಸು ತಿಳಿಯಾಗಿರುತ್ತೆ ಅಂತ ನಾನೇ ಹೇಳಿ ಬಂದಿದ್ದೇನೆ ಎಂದು ತೋಚಿತ್ತ ಸುಳ್ಳು ಹೇಳಿ ಪರಿಸ್ಥಿತಿಯನ್ನು ಸಂಭಾಳಿಸಲು ನೋಡುತ್ತಿದ್ದ ಸಾಮ್ರಾಟ್ಗೆ ಗೊತ್ತಿರಲಿಲ್ಲ ಸೂರ್ಯನಿಗೆ ಅದಾಗಲೇ ಎಲ್ಲ ವಿಷಯವೂ ಗೊತ್ತು ಎನ್ನುವುದರ ಬಗ್ಗೆ.
ಅವನ ಮಾತಿಗೆ ಮುಗುಳು ನಕ್ಕವನು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, thank you Samrat, thanks for everything. ನಿನ್ನಂಥ ಗೆಳೆಯನನ್ನು ನನ್ನ ಜೀವನದಲ್ಲಿ ಪಡೆಯೋಕೆ ತುಂಬಾ ಅದೃಷ್ಟ ಮಾಡಿದ್ದೆ ಎಂದು ಕೊನೆಯ ಬಾರಿ ಅವನನ್ನು ತಬ್ಬಿಕೊಂಡಿದ್ದ. ತಾನು ಅವನ ಗುಬ್ಬಿಯನ್ನು ಕನ್ವಿನ್ಸ್ ಮಾಡಿದ್ದೀನಿ ಅಂತ ಹೇಳಿದ ಕಾರಣಕ್ಕೆ ಈಗ thanks ಹೇಳುತ್ತಿದ್ದಾನೆ ಎಂದು ಭಾವಿಸಿದ್ದ ಸಾಮ್ರಾಟ್. ನಂತರ ಅವನನ್ನು ಬಿಟ್ಟು ಚೇತನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ನಿಮ್ಮಿಬ್ಬರನ್ನ ಸ್ನೇಹಿತರನ್ನಾಗಿ ಪಡೆಯಲು ನಾನು ತುಂಬ ಪುಣ್ಯ ಮಾಡಿದ್ದೆ, ನಿಮ್ಮಿಬ್ಬರನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತೀನಿ ಎಂದು ಹೇಳಿ ಕಣ್ಣೀರು ಒರೆಸಿಕೊಂಡವನನ್ನು ನೋಡಿ, ಏಯ್ ಸೂರ್ಯ, ಯಾಕೋ ಅಳ್ತಾ ಇದ್ದೀಯಾ?
ಅಂಥದ್ದೀಗೇನಾಯಿತು? ಮಿಸ್ ಮಾಡಿಕೊಳ್ಳೋಕೆ ನಾವಿಬ್ಬರು ಎಲ್ಲಿಗೆ ಹೋಗುತ್ತೀವಿ? ಕಡೆಯವರೆಗೂ ಹೀಗೆ ನಿನ್ನ ಜೊತೆಯಲ್ಲೇ ಇರ್ತೀವಿ ಎಂದು ಹೇಳಿದನು ಸಾಮ್ರಾಟ್. ಆದರೆ ಹಾಗೆ ಹೇಳುವ ವೇಳೆ ಸಾಮ್ರಾಟ್ಗೆ ಗೊತ್ತಿರಲಿಲ್ಲ ಅದು ಎಂದಿಗೂ ನೆರವೇರುವುದಿಲ್ಲ ಎನ್ನುವ ಸತ್ಯ. ಆದರೆ ಅವನ ಮಾತಿಗೆ ಏನೂ ಉತ್ತರ ಕೊಡದ ಸೂರ್ಯ, ಕಾಫಿ ಕುಡಿಯೋಕೆ ಹೋಗೋಣವಾ ಕೇಳಿದ. ಈಗಷ್ಟೇ ಊಟ ಮಾಡಿ ಈಗ ಮತ್ತೆ ಕಾಫಿನಾ ಕೇಳಿದನು ಸಾಮ್ರಾಟ್. ಊಟ ಮಾಡಿದರೆ ಏನಾಯಿತು? ಕಾಫಿ ಕುಡಿಯೋ ಅಷ್ಟು ಹೊಟ್ಟೆಯಲ್ಲಿ ಜಾಗ ಇರುತ್ತೆ, ಬನ್ರೋ ಸುಮ್ಮನೆ ಎಂದು ತಮಾಷೆಯಾಗಿ ಹೇಳಿ ಇಬ್ಬರನ್ನು ಕರೆದುಕೊಂಡು ಕಾಫಿ ಶಾಪ್ಗೆ ಬಂದನು. ಕಾಫಿ ಆರ್ಡರ್ ಮಾಡಿ ಕಾಫಿಯನ್ನು ಸಹ ಕುಡಿದು ಮುಗಿಸಿದ ಬಳಿಕ ಇಷ್ಟು ಹೊತ್ತು ತನ್ನ ಕೈಯಲ್ಲೇ ಹಿಡಿದುಕೊಂಡಿದ್ದ ಕವರನ್ನು ಸಾಮ್ರಾಟ್ ಕೈಗೆ ಕೊಡುತ್ತಾ, ಸಾಮ್ರಾಟ್ ಇದನ್ನು ನನ್ನ ಗುಬ್ಬಿಗೆ ಎಂದು ಹೇಳೋಕೆ ಹೊರಟವನು ನಂತರ ತನ್ನ ಮಾತು ಸರಿಪಡಿಸಿಕೊಂಡು ಇದನ್ನು ಲಾವಣ್ಯಗೆ ಕೊಡು ಎಂದು ಹೇಳಿ ಒಂದು ಕವರ್ ಕೊಟ್ಟನು. ನಂತರ ಸರಿ ನೀವಿಬ್ಬರು ಮಾತಾಡ್ತಾ ಇರಿ, ನಾನು ವಾಶ್ರೂಮ್ಗೆ ಹೋಗಿ ಬರುತ್ತೀನಿ ಎಂದು ಹೇಳಿದವನು ಮಾತಿಗೆ ಸರಿ ಎಂದು ತಲೆಯಾಡಿಸಿದರು. ಸೂರ್ಯ ಅಲ್ಲಿಂದ ಹೋದ ಬಳಿಕ ಸಾಮ್ರಾಟ್ ಆ ಕವರ್ನಲ್ಲಿ ಏನಿದೆ ಅಂತ ನೋಡು ಎಂದು ಚೇತನ್ ಮಾತಿಗೆ ಸರಿ ಎಂದು ಒಪ್ಪಿಕೊಂಡ ಸಾಮ್ರಾಟ್. ಯಾಕೆಂದರೆ ಅದರಲ್ಲಿ ಏನಿದೆ ಎಂದು ನೋಡೋ ಕುತೂಹಲ ಸಾಮ್ರಾಟ್ಗೂ ಇತ್ತು. ಆ ಕವರ್ ಓಪನ್ ಮಾಡಿ ನೋಡಿದ ಸಾಮ್ರಾಟ್ಗೆ ಚಂದವಾದ ಒಂದು ರೇಷ್ಮೆಯ ಸೀರೆಯ ಜೊತೆಗೆ ಎಲೆ, ಅಡಿಕೆ, ಹೂವು, ಬಳೆ, ಅರಿಶಿನ, ಕುಂಕುಮ ಎಂದು ಇನ್ನೂ ಮುಂತಾದ ಬಾಗಿಣದ ವಸ್ತುಗಳು ಅದರಲ್ಲಿ ಇದ್ದಿದ್ದನ್ನು ನೋಡಿ ಚೇತನ್ ಹಾಗೂ ಸಾಮ್ರಾಟ್ ಇಬ್ಬರ ಮನಸ್ಸು ಸಹ ಗೊಂದಲದ ಗೂಡಾಯಿತು. ಸಾಮ್ರಾಟ್ ಫೋನ್ಗೆ ಯಾವುದೋ ಮೆಸೇಜ್ ಬಂದ ಸೌಂಡ್ ಆದಾಗ ತೆರೆದು ನೋಡಿದನು. ಅಲ್ಲಿ ಏನು ನಡೆಯಿತು ಅಂತ ನೀನು ಹೇಳಲಿಲ್ಲ ಎಂದರೂ ನನಗೆ ಎಲ್ಲ ವಿಷಯ ಗೊತ್ತಾಯಿತು ಸಾಮ್ರಾಟ್ ಎಂದು ಬರೆದಿದ್ದ ಸೂರ್ಯನ ಮೆಸೇಜ್ ನೋಡಿ ಗಾಬರಿಯಾಯಿತು. ನಂತರ ಆದರೆ ಅವಳಿಗೆ ಡಿವೋರ್ಸ್ ಕೊಡೋಕೆ ನನಗೆ ಇಷ್ಟ ಇಲ್ಲ. ಅವಳು ನಾನು ಸಾಯೋವರೆಗೂ ನನ್ನ ಹೆಂಡತಿಯಾಗಿಯೇ ಇರಬೇಕು ಎನ್ನುವುದು ನನ್ನ ಕಡೆಯ ಆಸೆಯಾಗಿತ್ತು. ಈಗ ನಾನು ಸತ್ತರೆ ನನ್ನ ಆಸೆಯೂ ನೆರವೇರುತ್ತೆ, ಹಾಗೆ ಅವಳಿಗೆ ಮತ್ತೊಂದು ಮದುವೆ ಆಗೋಕೆ ಯಾವ ಅಡೆತಡೆಗಳೂ ಇರುವುದಿಲ್ಲ. ಜೊತೆಗೆ ಅವಳು ಇಷ್ಟಪಟ್ಟಿದ್ದು ಅವಳಿಗೆ ಸಿಗಬೇಕು ಎಂದು ಯಾವಾಗಲೂ ಬಯಸುವವನು ನಾನು. ಅವಳ ಖುಷಿಗೆ ನಾನು ಅಡ್ಡ ಬರಲ್ಲ. ಅವಳ ಇಷ್ಟಪಟ್ಟವನನ್ನೇ ಮದುವೆಯಾಗಿ ಖುಷಿಯಾಗಿ ಇರಲಿ. ಆದರೆ ಅವಳು ಬೇರೊಬ್ಬನ ಹೆಂಡತಿಯಾಗಿ ನೋಡೋಕೆ ನನ್ನಿಂದ ಸಾಧ್ಯವಿಲ್ಲ. ಹಾಗಾಗಿ ನಾನು ಎಲ್ಲರಿಂದ ಇನ್ನೆಂದೂ ಬಾರದ ಊರಿಗೆ ಹೋಗಬೇಕು ಎಂದು ನಿರ್ಧಾರ ಮಾಡಿದ್ದೀನಿ. ನಾನು ಕೊಟ್ಟಿರುವ ಸೀರೆಯನ್ನು ಅವಳಿಗೆ ಮರೆಯದೆ ತಲುಪಿಸು. ನನ್ನ ಕಡೆಯಿಂದ ನನ್ನ ಗುಬ್ಬಿಗೆ ಎಂದು ಕೊಡುತ್ತಿರುವ ಕೊನೆಯ ಗಿಫ್ಟ್ ಅದು. ಈ ಮೂಲಕವಾದರೂ ಅವಳ ಹೊಸ ಮದುವೆ ಜೀವನ ಚೆನ್ನಾಗಿರಲಿ ಎಂದು ಹರಸುತ್ತೇನೆ ಎಂದು ಬರೆದಿದ್ದ ಸೂರ್ಯನ ಮೆಸೇಜ್ ಓದಿ ನೋ ಎಂದು ಕೂಗಿಕೊಂಡಿದ್ದ ಸಾಮ್ರಾಟ್.
ಅವನು ಹಾಗೆ ಚೀರಿದ್ದಕ್ಕೆ ಬೆಚ್ಚಿದ ಚೇತನ್, ಯಾಕೋ ಸಾಮ್ರಾಟ್, ಏನಾಯ್ತು ಎಂದು ಗಾಬರಿಯಲ್ಲಿಯೇ ಕೇಳಿದ. ಆದರೆ ಅವನ ಮಾತಿಗೆ ಉತ್ತರ ಕೊಡದವನು ಕಾಫಿ ಶಾಪ್ನಿಂದ ಹೊರಗಡೆ ಓಡಿ ಬಂದವನು ಸುತ್ತಲೂ ಸೂರ್ಯನಿಗಾಗಿ ಹುಡುಕೋಕೆ ಶುರು ಮಾಡಿದ. ಅಷ್ಟರಲ್ಲಿ ಅವನಿಂದ ಸ್ವಲ್ಪ ದೂರದಲ್ಲಿ ಮೇನ್ ರೋಡಿನ ಹತ್ತಿರ ನಡೆದುಕೊಂಡು ಹೋಗುತ್ತಿರುವ ಸೂರ್ಯ ಕಣ್ಣಿಗೆ ಬೀಳುತ್ತಿದ್ದ ಹಾಗೆ, ಸೂರ್ಯ ಸ್ಟಾಪ್, ನಿಲ್ಲು ಸೂರ್ಯ, ನೋ ಸೂರ್ಯ ನೋ ಎಂದು ಕೂಗುತ್ತಲೇ ಅವನಿದ್ದಲ್ಲಿಗೆ ಓಡಿದನು ಸಾಮ್ರಾಟ್. ಅವನ ಹಿಂದೆ ಚೇತನ್ ಸಹ ಓಡಿದನು ಕಾರಣ ತಿಳಿಯದೆ. ಸಾಮ್ರಾಟ್ ಕೂಗಿದ ಸದ್ದಿಗೆ ಹಿಂದೆ ತಿರುಗಿದ ಸೂರ್ಯ, ಸಾರಿ ಕಣ್ರೋ ಎಂದು ಮೆಲ್ಲಗೆ ಹೇಳಿಕೊಂಡು ಶರವೇಗದಲ್ಲಿ ಬರುತ್ತಿದ್ದ ಒಂದು ಟ್ರಕ್ಗೆ ಅಡ್ಡ ಹೋಗಿದ್ದನು ಅಷ್ಟೇ. ಸಾಮ್ರಾಟ್ ಹಾಗೂ ಚೇತನ್ ಕಣ್ಣ ಮುಂದೆಯೇ ಆ ಟ್ರಕ್ ಸೂರ್ಯನನ್ನು ಗುದ್ದಿಕೊಂಡು ಹೋಗಿತ್ತು. ಅದನ್ನು ನೋಡಿದ ಇಬ್ಬರೂ ದಿಗ್ಭ್ರಮೆಗೊಂಡವರಂತೆ ನಿಂತುಬಿಟ್ಟರು. ಅವರ ಕನಸು ಮನಸ್ಸಿನಲ್ಲಿಯೂ ಊಹಿಸದ ಸಂಗತಿ ನಡೆದೇ ಹೋಗಿತ್ತು. ಸುತ್ತಮುತ್ತಲಿನ ಜನಗಳ ಅರುಚಾಟ ಕಿರುಚಾಟಕ್ಕೆ ಸಾಮ್ರಾಟ್ ಹಾಗೂ ಚೇತನ್ ಇಬ್ಬರೂ ವಾಸ್ತವಕ್ಕೆ ಬಂದು ಸೂರ್ಯನ ಹತ್ತಿರಕ್ಕೆ ಬಂದು ನೋಡುವ ವೇಳೆಗೆ ಅದಾಗಲೇ ರಕ್ತದ ಮಡುವಿನಲ್ಲಿ ಬಿದ್ದಿದ್ದನು ಸೂರ್ಯ. ಓಡಿ ಬಂದು ಅವನ ತಲೆಯನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡ ಸಾಮ್ರಾಟ್, ಸೂರ್ಯ, ಸೂರ್ಯ ಇಲ್ನೋಡೋ, ಕಣ್ಬಿಡೋ ಸೂರ್ಯ, ನಿನಗೇನೂ ಆಗಲ್ಲ ಎಂದು ಆತಂಕ ಗಾಬರಿಯಲ್ಲಿ ಅವನ ಕೆನ್ನೆ ತಟ್ಟಿ ಅವನನ್ನು ಎಚ್ಚರಿಸೋಕೆ ನೋಡುತ್ತಾನೆ. ನಂತರ ಚೇತನ್, ಬಾ ಬಾ ಇಲ್ಲಿ ನೋಡು, ಸೂರ್ಯ ಕಣ್ಬಿಡ್ತಾ ಇಲ್ಲ, ಏನಾಗಿದೆ ಅಂತ ನೋಡು ಬಾ ಎಂದು ಒಂದೇ ಉಸಿರಿಗೆ ಬಡಬಡಾಯಿಸುತ್ತಿದ್ದನು ಸಾಮ್ರಾಟ್. ಆದರೆ ಅದಾಗಲೇ ಸೂರ್ಯ ಅವನ ಕಡೆಯ ಉಸಿರನ್ನು ಎಳೆದು ಚಿರನಿದ್ದೆಗೆ ಜಾರಿರುವಾಗ ಇನ್ನೆಲ್ಲಿ ಕಣ್ಣು ಬಿಟ್ಟು ಅವನ ಜೊತೆ ಮಾತನಾಡುತ್ತಾನೆ?